ಇದು ನಮ್ಮ ತಂದೆ ಮತ್ತು ಕುವೆಂಪು ಅವ್ರದ್ದು
ಓಕೆ, ಹಾಂ, best friend, best cousins.
best friend, ಇದು ಹೇಮಾವತಿಯವರು ಮತ್ತು ನಮ್ಮಮ್ಮ, ಅದು ಮಿಸ್ಸಸ್ಸು.
ಓ, ಕುವೆಂಪು ಅವ್ರ ಮಿಸ್ಸಸ್ಸು.
1938ರಲ್ಲಿ ಆಗೋದಕ್ಕಿಂತ ಮುಂಚೆನೇ ಇವ್ರು ಮದುವೆ ಆಗುತ್ತೆ. 37ರಲ್ಲಿ ಮದುವೆ ಆಗುತ್ತೆ, 38ರಲ್ಲಿ ಅರೆಸ್ಟ್ ಆಗ್ತಾರೆ. ಮದುವೆ ಆಗಿ ಮಾನೇ ವರ್ಷನೇ ಫ್ರೀಡಮ್ ಮೂಮೆಂಟಲ್ಲಿ. ಹಾಸ್ಪಿಟಲ್ 1932ನಲ್ಲಿ ಕೃಷ್ಣರಾಜೇಂದ್ರ ಒಡೆಯರು ಹಾಸ್ಪಿಟ್ಲು ಕಟ್ಸೋದಕ್ಕೆ ಇದು ಮಾಡ್ತಾರೆ. ಅವಾಗ ನಮ್ಮ ಅಜ್ಜನೇ ಫಸ್ಟು ಡೋನರು ಜೈನಿಸಮಿಂದ. ಆಗಾಗ ಅವ್ರ ಜೊತೆ ಇದ್ದ ಸಬ್ಜೆಕ್ಟ್ಸ್ ಎಲ್ಲರೂ ಕನ್ವರ್ಟ್ ಆಗಿ ವೈಷ್ಣವೇಟ್ಸ್ ಆಗ್ತಾರೆ. ವೈಷ್ಣವೇಟ್ ಅಂದರೆ ನಾಮ ಹಾಕೋದು.
ಹ್ಮ್ ಹ್ಮ್.
ಹಾಗಾಗಿ ನಮ್ಮ ಪೂರ್ವಿಕರೆಲ್ಲ ನಾಮಧಾರಿಗಳು. ಸೊ ನಮ್ಮ ಅಜ್ಜ ಏನು ಮಾಡ್ತಾರೆ ಅಂದರೆ ಅವನ್ನೆಲ್ಲ ಇದನ್ನು ಇದು ಮಾಡಬೇಕು ಅಂತ ಇಲ್ಲಿ ಸ್ಕೂಲ್ಗಳು ಮಾಡಿದ್ರು. ಒಕ್ಕಲಿಗ ಸಂಘ ಕರೆದ್ಬಿಟ್ಟು ಎಲ್ಲ ಒಂದು ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಎಲ್ಲರಿಗೂ ವಿದ್ಯಾಭ್ಯಾಸ ಆಗಬೇಕು ಅಂತ ಫ್ರೀ ಹಾಸ್ಟೆಲ್ಗಳು ಮಾಡಿದ್ರು. ನಮ್ಮಪ್ಪ ಕುವೆಂಪು ಎಲ್ಲ ಅಲ್ಲಿ ಹೋಟೆಲಲ್ಲಿ ರೂಮ್ ಮಾಡಿಕೊಂಡು, ಅಲ್ಲಿ ಹಾಸ್ಟ್ಲಿಗೆ ಇಷ್ಟಲಿರಲ್ಲ, ಈಗಿನ ಕಾಲ ಥರ ಬೋರ್ಡಿಂಗು ಅವೇನಿಲ್ಲ, ಯಾವುದೋ ಒಂದು ಹೋಟೆಲಲ್ಲಿ. ಅದು ಕುವೆಂಪು ಭಾಳ ಚೆನ್ನಾಗಿ ನೆನಪಿನ ದೋಣಿಲಿ ಬರೀತಾರೆ. ಒಂದು ಭಾಳ ಗಲೀಜಾಗಿರುತ್ತಂತೆ ಹೋಟೆಲು, ಅಲ್ಲಿ ರೂಮ್ ಮಾಡ್ಕೊಂಡಿರ್ತಾರಂತೆ. ಸೊ ಹಾಗಾಗಿ ಈ ಥರದಲ್ಲೆಲ್ಲ ಇರ್ತೀವಿ, ಅದರಿಂದ ನೀವು ಒಂದು ಹಾಸ್ಟೆಲ್ ಮಾಡಲೇಬೇಕು ಸ್ವಾಮೀಜಿ ಅಂತ ಅವರು ಇನ್ಸಿಸ್ಟ್ ಮಾಡ್ತಾರೆ. While coming back from Calcutta, ಇಲ್ಲಿಂದ ಒಂದು 8-9 ಜನ ಕರ್ಕೊಂಡು ಹೋಗಿ ಹಾಸ್ಟ್ಲಿಗೆ ಬಿಟ್ಟು ಇಲ್ಲಿಂದಾನೇ ಪಾತ್ರೆನೂ ತೊಗೊಂಡೋಗಿ ಆ ಸ್ಟೂಡೆಂಟ್ ಹೋಮ್ ಅನ್ನು ಸ್ಟಾರ್ಟ್ ಮಾಡಿಬಿಡ್ತಾರೆ.
ಓಕೆ.
ಸೊ ಹಾಗಾಗಿ ರಾಮಕೃಷ್ಣ ಸ್ಟೂಡೆಂಟ್ ಹೋಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ.
ಮಲೆನಾಡಿನ ದೇವಂಗಿ ಅರಮನೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ.
ಮೇಡಮ್ ಅವರೇ, ಇದು ನೋಡಿ, ಇದು 1931ನಲ್ಲಿ ನಮ್ಮ ಅಜ್ಜ ಇಲ್ಲಿ ಅವರ ಸಿಸ್ಟ್ರು ಹಸ್ಬೆಂಡ್ ತೀರೋಗ್ಬಿಟ್ಟಿರ್ತಾರೆ. ಇನ್ ಮೆಮೊರಿ ಆಫ್ ಹಿಮ್. ಈಗ ಅವಾಗೆಲ್ಲ ಏನೇ ಗೊತ್ತಾ, ಭಾಳ ಹಿಂದೆ we were all Jains. ಈ ನಮ್ಮ ಫ್ಯಾಮಿಲಿಯವರೆಲ್ಲ ಪೂರ್ವಿಕರು ಜೈನ್ಸು. ಆಮೇಲೆ ಏನಾಗುತ್ತೆ, 1600ರಲ್ಲಿ ರಾಮಾಚಾರ್ಯರ ಕಾಲದಲ್ಲಿ by the preachings of Ramacharya ಒಬ್ಬರು ಬಿಟ್ಟಿದೇವರಾಯ ಅಂತ ಒಬ್ಬ ಜೈನ್ ಕಿಂಗ್ ಇರ್ತಾನೆ. ಜೈನಿಸಮಿಂದ ವೈಷ್ಣವಿಸಮಿಗೆ ಕನ್ವರ್ಟ್ ಆಗ್ತಾನೆ. ಈ ರಾಮಾಚಾರ್ಯರು ವೈಷ್ಣವಿಸಮ್ ಟೀಚ್ ಮಾಡ್ತಾರೆ. ಸೊ ಜೈನಿಸಮಿಂದ ಆಗಾಗ ಅವ್ರ ಜೊತೆ ಇದ್ದ ಸಬ್ಜೆಕ್ಟ್ಸ್ ಎಲ್ಲರೂ ಕನ್ವರ್ಟ್ ಆಗಿ ವೈಷ್ಣವೇಟ್ಸ್ ಆಗ್ತಾರೆ. ವೈಷ್ಣವೇಟ್ ಅಂದರೆ ನಾಮ ಹಾಕೋದು.
ಹ್ಮ್ ಹ್ಮ್.
ಹಾಗಾಗಿ ನಮ್ಮ ಪೂರ್ವಿಕರೆಲ್ಲ ನಾಮಧಾರಿಗಳು, ನಾಮನ ಧಾರಣೆ ಮಾಡೋರು ನಾಮಧಾರಿಗಳಾದರು. ಸೊ ಹಾಗಾಗಿ ನಾಮಧಾರಿ ಒಕ್ಕಲಿಗರು, ಇದು ಕೃಷಿ ಮಾಡ್ತಿದ್ರಿಂದ ಒಕ್ಕಲಿಗರು. ಸೊ ಆ ಥರ ಕನ್ವರ್ಟ್ ಆಗ್ತಾರೆ. ಆಮೇಲಿಂದ ಆ ಟೈಮಲ್ಲಿ ಭಾಳ ಹಳೆ ಮೂಢನಂಬಿಕೆ ಆ ಥರದಲ್ಲೇ ಕಾಲ ಕಳೀತಿರ್ತಾರೆ. ಆಮೇಲೆ ಇತ್ತೀಚೆಗೆ 1900s ಮೇಲೆ ಈ ಕ್ರಿಶ್ಚಿಯನ್ ಮಿಷನ್ರಿಗಳು ಬರುತ್ತೆ.
ಹ್ಮ್.
So they wanted to convert these people to Christianity.
ಓ.
ಅವಾಗ ಏನಾಗುತ್ತೆ ಅಂದರೆ, ಆವಾಗ ಎಜುಕೇಷನ್ ಇರಲಿಲ್ಲ, ಸ್ಕೂಲ್ಗಳು ಇರಲಿಲ್ಲ, ಆಮೇಲೆ ಹಾಸ್ಪಿಟ್ಲ್ಗಳು ಇರಲಿಲ್ಲ. ಕ್ರಿಶ್ಚಿಯನ್ ಮಿಷನ್ರಿ ಬಂದರೆ ಅವ್ರ ಹಾಸ್ಪಿಟ್ಲು, ಸ್ಕೂಲು ಅಂಥವನ್ನೆಲ್ಲ ಎಸ್ಟಾಬ್ಲಿಷ್ ಮಾಡೋರು. ಬೇರೆ ಇವರಿಗೆ ಏನೋ ಬರೀ ಕಂದಾಚಾರ, ಏನೋ ಪೂಜೆ ಮಾಡಿಕೊಂಡು ಇದು ಮಾಡಿಕೊಂಡು ಎಜುಕೇಟ್ ಇಲ್ದೇ ಬರೀ ಮೂಢನಂಬಿಕೆಲೇ ದೇವ್ರ ಪೂಜೆ, ಅದು ಇದು, ದೆವ್ವ ಭೂತ, ಇದು ಕಲ್ಲಿನ ಪೂಜೆ ಮಾಡೋದು, ಈ ಥರದ್ರಲ್ಲೇ ಕಾಲ ಕಳೆದು ಅವರು ಎಜುಕೇಟ್ ಆಗ್ತಿರ್ಲಿಲ್ಲ. ಸೊ ಕ್ರಿಶ್ಚಿಯನ್ ಮಿಷನರಿಗಳು ಬಂದರೆ ಕನ್ವರ್ಟ್ ಆದರೆ ನಮಗೆ ವಿದ್ಯಾಭ್ಯಾಸ ಬರುತ್ತೆ ಅಂತ ನಮ್ಮ ಅಜ್ಜಾರೆಲ್ಲ ಅವಾಗ ಏನು ಮಾಡ್ತಾರೆ ಅಂದರೆ ಕನ್ವರ್ಟ್ ಆಗಬೇಕು ಅಂತ ಭಾಳ ಮನಸ್ಸು ಮಾಡ್ತಾರೆ. ಆಮೇಲೆ ಅವ್ರ ಬ್ರದರ್ಸ್ ಎಲ್ಲ ಬೇಡ ಅಂತಾರೆ. ಸೊ ನಿಮ್ಮ ದೇವಂಗಿ ಮನೆಯಲ್ಲಿ ಹಳೆ ಮನೆ ಅಲ್ಲಿ ತುಳಸಿ ಕಟ್ಟೆ ತೆಗೆದ್ಬಿಟ್ಟು ಶಿಲ್ಬೆ ಹಾಕೋದು ಅಂತ ಎಲ್ಲ ಮಾಡಿರ್ತಾರೆ. ಸೊ ಬ್ರದರ್ಸ್ ಎಲ್ಲ ಬೇಡ ಅಂದಮೇಲೆ ಕೊನೆಗೆ ಅವರು ಆ ಐಡಿಯಾ ಬಿಡ್ತಾರೆ. ಬಿಟ್ಬಿಟ್ಟು ಏನು ಮಾಡ್ತಾರೆ ಅಂದರೆ, ನಮ್ಮ ಇದರಲ್ಲೇ ಸಮಾಜ ಪರಿವರ್ತನೆ ಮಾಡೋಣ, ನಾವೇ ಯಾಕೆ ಮಾಡಬಾರ್ದು ಅಂಥೇಳಿ ಆಮೇಲಿಂದ 1901ಲ್ಲೇ ಒಂದು ಎಲ್ಲರನ್ನೂ ಒಕ್ಕಲಿಗರ ಮುಖಂಡರನ್ನೆಲ್ಲ ಕರೆದು ಸಮಾಜನ ಪರಿವರ್ತನೆ ಮಾಡಬೇಕು, education should be encouraged, widow marriage should be encouraged. ಅವಾಗೇನಾಗುತ್ತೆ, ಪಾಪ ಹೆಣ್ಮಕ್ಳಿಗೂ ಸಣ್ಣ ಸಣ್ಣ ವಯಸ್ಸಲ್ಲೇ ಮಾಡ್ಬೋರು, 15, 16, 17 ವರ್ಷದೊಳಗೆ ಮದುವೆ ಮಾಡೋರು, 20, 25 ವರ್ಷಕ್ಕೆ ಗಂಡ ಸತ್ತೋಗ್ಬಿಡೋನು, ಏನೋ ಕಾಯಿಲೆಗಳು, ಅವಾಗೆಲ್ಲ ಅವ್ರು ವಿಡೋ ಆಗೇ ಪಾಪ ಜೀವನ ಕಳೀತಾಯಿದ್ರು. ಆ ಥರದ್ದೆಲ್ಲ ರಿಫಾರ್ಮ್ಸ್ ಮಾಡಬೇಕು ಅಂಥೇಳಿ ಆವಾಗ ನ್ಯಾಷನಲ್ ಲೆವೆಲಲ್ಲೂ ತುಂಬ ಅವಾಗೆಲ್ಲ ಈ ರಾಜಾರಾಮ್ ಮೋಹನ್ ರಾಯ್ ಅಂಥವರೆಲ್ಲ ಬಂದು ಅವಾಗೆಲ್ಲ ಪ್ರೀಚಿಂಗ್ಸ್ ಎಲ್ಲ ಶುರುವಾಗಿತ್ತು. ಸೊ ನಮ್ಮ ಅಜ್ಜ ಏನು ಮಾಡ್ತಾರೆ ಅಂದರೆ ಅವನ್ನೆಲ್ಲ ಇದನ್ನು ಇದು ಮಾಡಬೇಕು ಅಂತ ಇಲ್ಲಿ ಸ್ಕೂಲ್ಗಳು ಮಾಡಿದ್ರು. ಒಕ್ಕಲಿಗ ಸಂಘ ಕರೆದ್ಬಿಟ್ಟು ಎಲ್ಲ ಒಂದು ಅಂದರೆ ಬ್ಯಾಕ್ವರ್ಡ್ ಕ್ಲಾಸ್ ಎಲ್ಲರಿಗೂ ವಿದ್ಯಾಭ್ಯಾಸ ಆಗಬೇಕು ಅಂತ ಫ್ರೀ ಹಾಸ್ಟೆಲ್ಗಳು ಮಾಡಿದ್ರು. ಈವನ್ ಶಿವಮೊಗ್ಗದಲ್ಲಿ ಅಡಿಕೆ ಮಂಡಿನಲ್ಲೂ ಅಲ್ಲಿ ಈ ಕಡೆಯಿಂದ ಬರೋ ಹುಡುಗರಿಗೆಲ್ಲ ಮಾಡಿ ಮೇಲೆ ಮಂಡಿ ಮಾಡಿ ಮೇಲೆ ಎಲ್ಲ ರೂಮ್ಗಳು ಕೊಟ್ಟು ಅವರೆಲ್ಲ ಬಂದು ಹಾಸ್ಟೆಲ್ ಥರ ಇದ್ಬಿಟ್ಟು ವಿದ್ಯಾಭ್ಯಾಸ ಮಾಡಲಿ ಅಂತ ಎಂಕರೇಜ್ ಮಾಡಿದ್ರು. ಆಮೇಲೆ ಕುಡಿಬಾರ್ದು ಅಂತ ಮೇಯ್ನಾಗಿ ಮದ್ಯಪಾನ ನಿಷೇಧ ಮಾಡಬೇಕು, ಕುಡಿದು ಹಾಳಾಗ್ತಾ ಇದ್ದೀವಿ ಅಂಥೇಳಿ ಅದು ಗಾಂಧಿ ಇನ್ಫ್ಲೂಯೆನ್ಸ್ ತುಂಬ ಇತ್ತು. ಗಾಂಧಿ ಪ್ರೀಚಿಂಗ್ಸ್ ಅದೇ ಥರನೇ ಇತ್ತು. ಇವರು ರೆಸೊಲ್ಯೂಷನ್ ಎಲ್ಲ ಇದೆ ನನ್ನ ಹತ್ರ, ರೆಸೊಲ್ಯೂಷನ್ ಮಾಡ್ತಾರೆ, ಯಾರು ಸಭೆ ಸಮಾರಂಭ ಇವಕ್ಕೆಲ್ಲ ಕುಡಿದು ಬರ್ತಾನೋ ಅವನು ಅಯೋಗ್ಯ ಅಂತ ಭಾವಿಸ ಅವನು ಸಭೆಯಿಂದ ಹೊರಗಾಕಬೇಕು ಅನ್ನೋದು ಒಂಥರ ರೆಸೊಲ್ಯೂಷನ್ ಮಾಡ್ತಾರೆ. ಸೊ ತುಂಬ ರಿಫಾರ್ಮ್ಸ್ ಮಾಡೋಕ್ಕೆ ಭಾಳ ಪ್ರಯತ್ನ ಮಾಡ್ತಾರೆ ಆವಾಗಲೇ. ಸೊ ಹಾಗಾಗಿ ಈ ಹಾಸ್ಪಿಟ್ಲೆಲ್ಲ ಮಾಡೋದು. ಶಿವಮೊಗ್ಗದಲ್ಲಿ ಮೆಗಾನ್ ಹಾಸ್ಪಿಟ್ಲ್ ಇರಲಿಲ್ಲ. ಶಿವಮೊಗ್ಗದಂಥ ದೊಡ್ಡ ದೊಡ್ಡ ಊರಲ್ಲೂ ಈಗ ಭಾಳ ದೊಡ್ಡ ಊರು, ಆವಾಗ ಸಾಧಾರಣದ ಊರು. ಅಲ್ಲಿ ಹಾಸ್ಪಿಟ್ಲ್ 1932ನಲ್ಲಿ ಕೃಷ್ಣರಾಜೇಂದ್ರ ಒಡೆಯರು ಹಾಸ್ಪಿಟ್ಲು ಕಟ್ಸೋದಕ್ಕೆ ಇದು ಮಾಡ್ತಾರೆ. ಆವಾಗ ನಮ್ಮ ಅಜ್ಜನೇ ಫಸ್ಟು ಡೋನರು, ಇವಾಗ ಅಲ್ಲಿ ಡೊನೇಷನ್ ಎಲ್ಲ ಕೊಟ್ಬಿಟ್ಟು ಹಾಸ್ಪಿಟ್ಲ್ ಮಾಡ್ತಾರೆ. ತೀರ್ಥಹಳ್ಳಿ ಹಾಸ್ಪಿಟ್ಲು ಅಷ್ಟೇ, ಅದು 32, 33ನಲ್ಲೇ ಆಗಿದ್ದು. ಆವಾಗಲೂ ಅಲ್ಲಿ ಡೊನೇಷನ್ ಕೊಟ್ಟು ದೇವಂಗಿ ವಾರ್ಡ್ ಅಂತ ಮಾಡ್ತಾರೆ. ಇದು 31ಲ್ಲೇ ದೇವಂಗಿನಲ್ಲಿ ಹಾಸ್ಪಿಟ್ಲ್ ಮಾಡ್ತಾರೆ.
ಓ.
31ನಲ್ಲಿ ದೇವಂಗಿನಲ್ಲಿ ಹಾಸ್ಪಿಟ್ಲ್ ಕೊಟ್ಟು ಆವಾಗ ಡೆಪ್ಟಿ ಕಮಿಷನರ್ is Mekhri.
ಹ್ಮ್ ಹ್ಮ್.
ಈಗ ಬೆಂಗಳೂರಿನಲ್ಲಿ ಮೆಕ್ರಿ ಸರ್ಕಲ್ ಇದೆ ನೋಡಿ, he is an officer, ಅವರು DC ಆಗಿರ್ತಾರೆ, deputy commissioner of Shivamogga district.
ಹೌದು. ಓ, ಇಲ್ಲೇ ಇದೆ deputy commissioner. Okay.
ಅವ್ರನ್ನ ಕರೆಸ್ಬಿಟ್ಟು ಇಲ್ಲಿ ಓಪನ್ ಮಾಡ್ತಾರೆ. ಇದಕ್ಕೆ ಮೈಸೂರು ಮಹಾರಾಜರು ಗೋಲ್ಡ್ ಮೆಡಲು ಸೈಟೇಷನ್ ಎಲ್ಲ ಕೊಟ್ಬಿಟ್ಟು ಈ ಥರ ಒಂದು ಸಮಾಜ ಕಾರ್ಯ ಮಾಡಿದ್ರಿಂದ ಅಂಥೇಳಿ ಅವರು
ಚಿನ್ನಮ್ಮ ಅಂತ
ಒಂದು ಗೋಲ್ಡ್ ಮೆಡಲ್ ಕೊಟ್ಬಿಟ್ಟು ಇದು ಮಾಡಿರ್ತಾರೆ. ಸೊ ಆ ಥರ ಎಜುಕೇಷನ್ ವೈಸು, ಹೆಲ್ತ್ ವೈಸು ಅವಾಗೆಲ್ಲ ತುಂಬ ಕಾಂಟ್ರಿಬ್ಯೂಟ್ ಮಾಡ್ತಾರೆ. ಸೊ ಹಾಗಾಗಿ ಸೋಷಿಯಲ್ ರಿಫಾರ್ಮ್ಸಲ್ಲಿ ತುಂಬ ಆಗಿನ ಕಾಲದಲ್ಲೇ ಇದು ಮಾಡಿರ್ತಾರೆ. ಆಮೇಲೆ 1930ಸಲ್ಲಿ ನಮ್ಮ ತಂದೆ ಮತ್ತು ಕುವೆಂಪು ಒಟ್ಟೊಟ್ಟಿಗೆ ಓದ್ತಾ ಇರ್ತಾರೆ ಮೈಸೂರಿನಲ್ಲೆಲ್ಲ. 1925ಅಲ್ಲಿ ಮೈಸೂರಲ್ಲಿ ರಾಮಕೃಷ್ಣಾಶ್ರಮ ಪ್ರಾರಂಭ ಆಗುತ್ತೆ. ಕಲ್ಕಟ್ಟಾದಲ್ಲಿರುತ್ತೆ. ವಿವೇಕಾನಂದರು ಸ್ಥಾಪನೆ ಮಾಡಿರೋದು ರಾಮಕೃಷ್ಣ ಮಿಷನ್ ಇರುತ್ತಲ್ಲ, ಅದ್ರ one of the branch was established in Mysore. 25ನೇ ಇಸ್ವಿಲಿ ಶುರು ಆಗುತ್ತೆ. ಆವಾಗ ನಮ್ಮಪ್ಪನೂ ಕುವೆಂಪುನೂ ಎಲ್ಲ ಮೈಸೂರಲ್ಲಿ ಓದ್ತಾ ಇರ್ತಾರೆ. ಸೊ ಅವರು ಆಶ್ರಮಕ್ಕೆ ಅವಾಗ ಅವಾಗ ಹೋಗಿ ಬರ್ತಾ ಇರ್ತಾರೆ. ಅಲ್ಲಿ ಏನಾಗುತ್ತೆ, ಸ್ವಾಮಿ ಸಿದ್ದೇಶಾಂಜಿ ಅಂತ, he was the president. Swami Siddeshanji was a prince in Kerala. Raja Ravivarman ಫ್ಯಾಮ್ಲಿಯವರು. ಅವರು ಮೈಸೂರು ಇದರಲ್ಲಿ ಆಶ್ರಮದಲ್ಲಿ ಸ್ವಾಮೀಜಿಯಾಗಿರ್ತಾರೆ. ಅವರಿಗೆ ಇವರನ್ನು ಹುಡುಗರು ಪಾಪ ಇಂಟ್ರೆಸ್ಟೆಡ್ ಬರ್ತಾರೆ ಅಂತ ಭಾಳ ಇದಾಗಿರುತ್ತೆ. ಆಮೇಲೆ ಇವ್ರದ್ದು ಅವ್ರದ್ದು ಎಜುಕೇಷನ್ನು ಇದೆಲ್ಲ ನೋಡ್ಬಿಟ್ಟು ಅವ್ರನ್ನ ಸ್ವಾಮೀಜಿ ಏನು ಹೇಳ್ತಾರೆ ಅಂದರೆ, 29ನೇ ಇಸ್ವಿಲಿ, 29 ಅಂದರೆ ಕುವೆಂಪುಗೆ 25 ವರ್ಷ. ಅವರು 19ನೇ ಇಸ್ವಿ, 4ನೇ ಇಸ್ವಿಲಿ ಹುಟ್ಟಿದ್ದು, 1904. ನಮ್ಮಪ್ಪ 9ನೇ ಇಸ್ವಿಲಿ ಹುಟ್ಟಿದ್ದು. ನಮ್ಮಪ್ಪಗೆ ಸುಮಾರು 20-22 ವರ್ಷ ಇರ್ಬೋದು, ಅವ್ರಿಗೆ 25-26 ವರ್ಷ ಇರ್ಬೋದು. ಆ ಟೈಮಲ್ಲೇ ಅವರು ಕಲ್ಕತ್ತಾಕ್ಕೆ ಹೋಗೋಣ ಬನ್ನಿ, ನಿಮಗೆ ಸ್ವಾಮಿ ಶಿವಾನಂದಜಿ ಅಂತ. Shivanandji is the direct disciple of Ramakrishna. ಈ ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರಿಗೆ 9 ಜನ ಡೈರೆಕ್ಟ್ ಡಿಸಪಲ್ಸ್ ಇರ್ತಾರೆ. ಸೊ ಸ್ವಾಮಿ ವಿವೇಕಾನಂದರು ಮೇಯ್ನ್ ಅದರಲ್ಲಿ. ಸ್ವಾಮಿ ವಿವೇಕಾನಂದ, ಸ್ವಾಮಿ ಬ್ರಹ್ಮಾನಂದ, ಶಿವಾನಂದ, ಆ ಥರ ಸುಮಾರು ಜನ 9 ಜನ ಡೈರೆಕ್ಟ್ ಡಿಸೈಪಲ್ಸ್ ಇರ್ತಾರೆ. ಸೊ ಅವರು ವಿವೇಕಾನಂದರು ಎರಡನೇ ಇಸ್ವಿಲೇ ತೀರೋಗ್ಬಿಡ್ತಾರೆ. ಅವ್ರು 40 ಇಯರ್ಸ್ಗೆ ವಿವೇಕಾನಂದರು ತೀರೋಗ್ಬಿಡ್ತಾರೆ. ಅಷ್ಟರೊಳಗೆ ಇದಕ್ಕೆಲ್ಲ ಹೋಗಿ ಬಂದು 40 ವರ್ಷ ಬದುಕಿದ್ದು. ಆಮೇಲಿಂದ ಇವರೆಲ್ಲ ಇರ್ತಾರೆ ಬೇರೆ ರಾಮಕೃಷ್ಣ ಪರಮಹಂಸರ ಡಿಸೈಪಲ್ಸು, ಅವರು ರಾಮಕೃಷ್ಣ ಮಠನ ಮುಂದುವರ್ಸ್ಕೊಂಡು ಹೋಗ್ತಾರೆ. 29ಕ್ಕೆ ಸ್ವಾಮಿ ಸಿದ್ದೇಶಾಂಜಿ ಕಲ್ಕತ್ತಾಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಸ್ವಾಮಿ ಶಿವಾನಂದಜಿ ಹತ್ರ ದೀಕ್ಷೆ ಕೊಡಿಸ್ತಾರೆ, ಮಂತ್ರದೀಕ್ಷೆ. ಅದರಲ್ಲಿ ಏನಂದರೆ ಇದು ಮಂತ್ರದೀಕ್ಷೆ ಅಂದರೆ ಅವರಿಗೆ ಒಂದು ದೀಕ್ಷೆ ಕೊಟ್ಬಿಟ್ಟು ಅವರು ಇದನ್ನು ಈ ಥರ ಮಂತ್ರ ಹೇಳ್ಕೊಂಡು ಬೆಳಗ್ಗೆ ಎದ್ದು ಸಾಯಂಕಾಲ ಅವರು ಮಂತ್ರಗಳನ್ನ ಹೇಳ್ಕೊಂಡು ಅವರ ಜೀವನನ ಯಾವ ಥರ ಪರಿಶುದ್ಧವಾಗಿರಬೇಕು ಅಂತ ಅವರೊಂದು ಪ್ರೀಚಿಂಗ್ ಮಾಡ್ತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಓಕೆ. ಆ ದೀಕ್ಷೆ ತಗೊಂಡ್ರೆ ಮದುವೆ ಎಲ್ಲ ಆಗ್ಬೋದು.
ಹಾಂ, ಮದುವೆ ಆಗ್ಬೋದು. ಇದು ಮಂತ್ರದೀಕ್ಷೆ, ಇದು ಸನ್ಯಾಸಿ ದೀಕ್ಷೆ ಅಲ್ಲ.
ಓಕೆ.
ಮಂತ್ರದೀಕ್ಷೆ. ಈ ದೀಕ್ಷೆಗಳಲ್ಲೂ ಸುಮಾರು ಥರ ಇದೆ. ಸೊ ಇದು ಮಂತ್ರದೀಕ್ಷೆ. ಸೊ ಆ ದೀಕ್ಷೆ ತಗೊಂಡು 29ಕ್ಕೆ ಬರ್ತಾರೆ. 29ಕ್ಕೆ ಬಂದಮೇಲೆ ಬರಬೇಕಾದ್ರೆ ದಾರಿನಲ್ಲಿ ಏನಾಗುತ್ತೆ ಅಂದರೆ, ಸ್ವಾಮಿ ಸಿದ್ದೇಶ್ವರಂಜಿ ಮೈಸೂರು ಆಶ್ರಮದಲ್ಲಿ ಇರ್ತಾರಲ್ಲ, ನಮ್ಮಪ್ಪ ಏನು ಹೇಳ್ತಾರೆ ಅಂದರೆ, ನಮ್ಮಪ್ಪ ಕುವೆಂಪು ಎಲ್ಲ ಅಲ್ಲಿ ಹೋಟೆಲಲ್ಲಿ ರೂಮ್ ಮಾಡಿಕೊಂಡು, ಅಲ್ಲಿ ಹಾಸ್ಟ್ಲ್ ಗಿಸ್ಟ್ಲು ಇರಲ್ಲ, ಈಗಿನ ಕಾಲ ಥರ ಬೋರ್ಡಿಂಗು ಅವೇನಿಲ್ಲ, ಯಾವುದೋ ಒಂದು ಹೋಟೆಲಲ್ಲಿ. ಅದು ಕುವೆಂಪು ಭಾಳ ಚೆನ್ನಾಗಿ ನೆನಪಿನ ದೋಣಿಲಿ ಬರೀತಾರೆ. ಒಂದು ಭಾಳ ಗಲೀಜಾಗಿರುತ್ತಂತೆ ಹೋಟೆಲು, ಅಲ್ಲಿ ರೂಮ್ ಮಾಡ್ಕೊಂಡಿರ್ತಾರಂತೆ. ಸೊ ಹಾಗಾಗಿ ಈ ಥರದಲ್ಲೆಲ್ಲ ಇರ್ತೀವಿ, ಅದರಿಂದ ನೀವು ಒಂದು ಹಾಸ್ಟೆಲ್ ಮಾಡಲೇಬೇಕು ಸ್ವಾಮೀಜಿ ಅಂತ ಅವರು ಇನ್ಸಿಸ್ಟ್ ಮಾಡ್ತಾರೆ while coming back from Calcutta. ಆವಾಗ ಸ್ವಾಮೀಜಿ ನೋಡೋಣ ಹಾಗಾರೆ ಅಂತ ಹೇಳಿದ್ರಂತೆ. ಆವಾಗ ಮೈಸೂರು ಆಶ್ರಮ ಕಟ್ತಾ ಇರ್ತಾರೆ ಬಿಲ್ಡಿಂಗು. ಆವಾಗ ಆಶ್ರಮನೂ ಬಾಡಿಗೆ ಬಿಲ್ಡಿಂಗಲ್ಲೇ ಇರುತ್ತೆ. ಆಮೇಲೆ ಅದನ್ನು 31ರಲ್ಲೆಲ್ಲ ಕಟ್ಟಿ ಮುಗಿಸ್ತಾರೆ ಆಶ್ರಮದ ಬಿಲ್ಡಿಂಗು. ಆಮೇಲೆ 32ನೇ ಇಸ್ವಿನಲ್ಲೇ ಒಂದು ಬಾಡಿಗೆ ಬಿಲ್ಡಿಂಗ್ ತೊಗೊಳ್ತಾರೆ. ಬಾಡಿಗೆ ಬಿಲ್ಡಿಂಗ್ ತೊಗೊಂಬಿಟ್ಟು ಒಂದು ಹಾಸ್ಟೆಲ್ ಮಾಡ್ತಾರೆ, ರಾಮಕೃಷ್ಣ ಸ್ಟೂಡೆಂಟ್ ಹೋಮ್ ಅಂತ.
ಓ.
ಅದು ಫಸ್ಟು ಸ್ಟೂಡೆಂಟ್ ಹೋಮ್ ಅಂತ ಸ್ಟಾರ್ಟ್ ಮಾಡ್ತಾರೆ. ಮಾಡಿಬಿಟ್ಟು ನಮ್ಮ ದೇವಂಗಿಯಿಂದನೇ ನಮ್ಮ ಅಪ್ಪನ ಕಸಿನ್ಸು, ಬ್ರದರು, ಇಲ್ಲಿನ ಫ್ಯಾಮಿಲಿಯಿಂದ ಇಲ್ಲಿಂದ ಒಂದು 8-9 ಜನ ಕರ್ಕೊಂಡು ಹೋಗಿ ಹಾಸ್ಟ್ಲಿಗೆ ಬಿಟ್ಟು ಇಲ್ಲಿಂದನೇ ಪಾತ್ರೆನೂ ತೊಗೊಂಡೋಗಿ ಆ ಸ್ಟೂಡೆಂಟ್ ಹೋಮ್ ಅನ್ನು ಸ್ಟಾರ್ಟ್ ಮಾಡಿಬಿಡ್ತಾರೆ.
ಓಕೆ. ಹಾಂ ಹಾಂ.
ಸೊ ಹಾಗಾಗಿ ರಾಮಕೃಷ್ಣ ಸ್ಟೂಡೆಂಟ್ ಹೋಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಮೇಲೆ 1932ನಲ್ಲಿ ಸ್ಟಾರ್ಟ್ ಆದರೆ ಜೂನಿಂದ ಅದು ಕ್ಲಾಸ್ ಹೋಗೋ, ಇವು ಬೇರೆ ಬೇರೆ ಸ್ಕೂಲ್ಗಳಿಗೆ ಹೋಗೋರು. ಅಲ್ಲಿಂದ ಹಾಸ್ಟೆಲ್ ಅಂತೂ ಸ್ಟಾರ್ಟ್ ಆಗುತ್ತೆ. ಮಲೆನಾಡಿನವರಿಗೆ ಮೇಯ್ನಾಗಿ ಸಿಟಿಲಿದ್ದವ್ರಿಗೆ ಪರವಾಗಿಲ್ಲ, ಮಲೆನಾಡು ಕಡೆಯಿಂದ ಹೋದವರಿಗೆ ಇರೋದಕ್ಕೆಲ್ಲ ಫೆಸಿಲಿಟಿ ಇಲ್ಲ ಅಂತ ಅದು ಇನ್ಸಿಸ್ಟ್ ಮಾಡಿ ಮಾಡಿರೋದು. ಆಮೇಲೆ ಆಶ್ರಮದ ಏನಾಗುತ್ತೆ ಅಂದರೆ 32ಯಿಂದ 52 ತನಕ ಇದೇ ಥರ ಸ್ಟೂಡೆಂಟ್ ಹೋಮ್ ಅಂತಲೇ ನಡೀತಾ ಇರುತ್ತೆ. ಆ ಹಾಸ್ಟೆಲ್ಲೇ SM Krishna ಅವರು ಇದ್ದಿದ್ರಲ್ಲಿ ಸ್ಟೂಡೆಂಟ್ ಹೋಮಲ್ಲಿ.
ಓ ಹೌದಾ? ಹ್ಮ್ ಹ್ಮ್.
ಸೊ ಆ ಥರ ತುಂಬ ಜನ ಈಗ ಭಾಳ ಟಾಪ್ ಇವರೆಲ್ಲ ಹೋದವರೆಲ್ಲ ತುಂಬ ಜನ ಆಶ್ರಮದ್ದು ಸ್ಟೂಡೆಂಟ್ ಹೋಮಲ್ಲಿದ್ದರು. ಆಮೇಲೆ 52ನಲ್ಲಿ ಸ್ವಾಮಿ ಶಾಂಭವಾನಂಜಿ ಅಂತ ಬರ್ತಾರೆ, ಪ್ರೆಸಿಡೆಂಟ್ ಆಗ್ತಾರೆ. ಅವ್ರು ಭಾಳ ವಿಷನ್ ಇತ್ತು. ಅವ್ರೇನು ಮಾಡಿದ್ರು, ಸ್ಟೂಡೆಂಟ್ ಹೋಮ್ ಬರೀ ಈ ಥರದ್ದು ಬೇಡ, ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡೋಣ, ಅದರಲ್ಲಿ ಮೋರ್ ಆಫ್ ಆ್ಯಕ್ಟಿವಿಟಿ ಇರುತ್ತೆ ಅಂತ ರಾಮಕೃಷ್ಣ ವಿದ್ಯಾಶಾಲಾ ಅಂತ ಮಾಡಿಬಿಟ್ಟು ಅದನ್ನು ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡ್ತಾರೆ. ಹಾಗಾಗಿ ಅದು ಫುಲ್ ಬೋರ್ಡಿಂಗ್, ಫುಲ್ ಅಲ್ಲಿ ಹೊರಗಡೆ ಹೋಗೋದೇನಿಲ್ಲ, ಅಲ್ಲೇ ಸ್ಕೂಲು ಬೋರ್ಡಿಂಗ್ ಆ್ಯಂಡ್ ಇದು ಆ ಥರದ್ದೆಲ್ಲ ಮಾಡಿ ಆಮೇಲೆ ಆ ಥರ ಕಂಟಿನ್ಯೂ ಆಗಿದೆ. ಸೊ ಇದು that is 132ನಲ್ಲಿ. ಈ ಆಮೇಲೆ ಏನಾಗುತ್ತೆ, 38ನೇ ಇಸ್ವಿಲಿ ಈ ಫ್ರೀಡಮ್ ಮೂಮೆಂಟ್ ಆಗಲೇ ನಮ್ಮ ಅಪ್ಪರೆಲ್ಲ 30ನೇ ಇಸ್ವಿಯಿಂದನೇ ಫ್ರೀಡಮ್ ಮೂಮೆಂಟಿಗೆ ಹೋಗ್ಬಿಟ್ಟಿರ್ತಾರೆ, ದೇವಂಗಿ ಮಾನಪ್ಪನವರು. ಸೊ ಕುವೆಂಪು ಏನು ಮಾಡ್ತಾರೆ, ನಮ್ಮಪ್ಪ ಫ್ರೀಡಮ್ ಮೂಮೆಂಟಿಗೆ ಬೇರೆ ಬೇರೆ ಕಡೆ ಹೋಗಿ ಬರೋರು, ಸಬರ್ಮತಿ ಕಡೆ ಹೋಗೋರು, ಈ ಕಡೆ ಇದಕ್ಕೆ ಕಲ್ಕತ್ತಾಕ್ಕಾಗಲೇ ಹೋಗಿ ಬಂದುಬಿಟ್ಟಿರ್ತಾರೆ. ಕುವೆಂಪು ಏನು ಮಾಡೋರು ಅಂದರೆ, ನಮ್ಮಪ್ಪ ಹೋಗಿ ಬಂದರೆ ಕುವೆಂಪು ಏನಾಯಿತು ಮಾನಪ್ಪ ಅಂತ ಕೇಳ್ಬಿಟ್ಟು ಭಾಳ ಇಂಟ್ರೆಸ್ಟಲ್ಲಿ ಅದ್ರ ಬಗ್ಗೆ ಹೇಳಿದ್ರೆ ಕುವೆಂಪು ಅದ್ರ ಮಹಾಪ್ರಘಾತ ಅಂತೇಳಿ ಫ್ರೀಡಮ್ ಮೂಮೆಂಟ್ ಬಗ್ಗೆನೇ ತುಂಬ ಅವ್ರ ಕವನಗಳನ್ನು ಬರೆದಿದ್ದಾರೆ.
ಹೌದು.
ಇವರು ವಿಟ್ನೆಸ್ಸು, ಅವರು ಅದನ್ನು ಇದು ಮಾಡೋರು, ಎಕ್ಸ್ಪೀರಿಯನ್ಸ್ ಮಾಡೋರು, ಅಷ್ಟೊಂದು ಅವರು ಪೇಟ್ರಿಯಾಟಿಕ್ಕಾಗಿ ಅದನ್ನೆಲ್ಲ ಬರೆಯೋರು. ಸೊ ಹಾಗಾಗಿ 1938ರಲ್ಲಿ ಈ ಧ್ವಜ ಸತ್ಯಾಗ್ರಹ ಆಗುತ್ತೆ. 1938ರಲ್ಲಿ ಆಗೋದಕ್ಕಿಂತ ಮುಂಚೆನೇ ಇವ್ರು ಮದುವೆ ಆಗುತ್ತೆ. 37ರಲ್ಲಿ ಮದುವೆ ಆಗುತ್ತೆ, 38ರಲ್ಲಿ ಅರೆಸ್ಟ್ ಆಗ್ತಾರೆ. ಮದುವೆ ಆಗಿ ಮಾನೇ ವರ್ಷನೇ ಫ್ರೀಡಮ್ ಮೂಮೆಂಟಲ್ಲಿ. ಸೊ 37ರಲ್ಲಿ ಇವ್ರು ಮದುವೆ ಆಗುತ್ತೆ.
ಮದುವೆ ಹೇಗಾಗುತ್ತೆ ಅಂದರೆ, ಕುವೆಂಪು ಮದುವೆ, ನಮ್ಮ ಅಪ್ಪನ ಮದುವೆ 37ರಲ್ಲಿ ಏಪ್ರಿಲಲ್ಲಿ ಅವ್ರದ್ದು ನಮ್ಮ ತಾಯಿ ಮನೇಲಾಗುತ್ತೆ. ಅಲ್ಲಿ ಕುವೆಂಪುನೂ ಎಲ್ಲ ಹೋಗ್ತಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರೆ.
ಮದ್ವೆದು ಆ ಮನೆಗೇನೆ ಹೋಗಿ ಮಾತಾಡೋಣ.
ಓ ಬೆಸ್ಟ್, ಅಲ್ಲಿಗೆ ಹೋಗೋಣ.
ಇಲ್ಲಿ ಕೆಲವೊಂದು ಫೋಟೋಸ್ ಇದೆ, ಯಾವ್ಯಾವ ಸಂದರ್ಭದ್ದು ಅಂತ ಹೇಳಿ.
ಹಾಂ,
ಹುಲಿ ಎಲ್ಲ ಇಟ್ಕೊಬಿಟ್ಟಿದ್ದೀರಾ?
ಅದು ಅವಾಗಿನ ಕಾಲದಲ್ಲಿ ಶಿಕಾರಿ ಮಾಡ್ತಾಯಿದ್ರು, ಹುಲಿ ಶಿಕಾರಿ.
ಹೌದಾ?
ಅವಾಗೆಲ್ಲ ಮಹಾರಾಜರೇ ಹೋಗೋರಲ್ಲ, ಇವರು ಎಲ್ಲ ಹೋಗೋರು, ನಮ್ಮ ಅಜ್ಜನೂ ಎಲ್ಲ ಅವ್ರ ಜೊತೆ ಎಲ್ಲ ಅವಾಗೆಲ್ಲ ಹೋಗೋರು. ಆ ಥರ ಆಕಾರ ಆ ಥರದ್ದು ಅವಾಗ.
ಓಕೆ, ಅದನ್ನ ಫೋಟೋಸ್ ಎಲ್ಲ ಯಾವಾಗಿಂದ ಸರ್?
ಅದು ಯಾವಾಗ ಹಳೆ ಕಾಲದ್ದು ನೋಡಿ, ಅಲ್ಲಿ ಏನು ನಾನೆಲ್ಲ ಕಲೆಕ್ಟ್ ಮಾಡೋದು, ಎಲ್ಲೆಲ್ಲೋ ಇದ್ದವನ್ನೆಲ್ಲ ಹೊತ್ಕೊಂಬಂದು ಕಲೆಕ್ಟ್ ಮಾಡಿ ತಂದು ಇಟ್ಕೊಂಡಿದ್ದೀನಿ
ಅದೆಲ್ಲ ಹೋಗ್ತಾ ಬಂದಿದೆ ಅಂತ.
ಓಕೆ, ಇದ್ಯಾವುದು ಫೋಟೋಸು?
ಸುಮ್ಮನೆ. ಇದು ಹೇಮಾವತಿಯವರು ಮತ್ತು ನಮ್ಮಮ್ಮ, ಅದು ಮಿಸ್ಸಸ್ಸು ಹೇಮಾವತಿಯವರು, ಅತ್ತಿಗೆ ನಾದ್ನಿ ಅವರಿಬ್ಬರದು.
ಓ, ಕುವೆಂಪು ಅವ್ರ ಮಿಸ್ಸಸ್ಸು. ಓಕೆ, ಇದರಲ್ಲಿ ಹೇಮಾವತಿ ಯಾರು, ನಿಮ್ಮ ಅಮ್ಮ ಯಾರು?
ಇದು ನಮ್ಮಮ್ಮ, ಈ ಕಡೆ ಹೇಮಾವತಿಯವರು.
ಇಬ್ಬರು ಒಂದೇ ಥರ ಇದ್ದಾರೆ ನೋಡಲಿಕ್ಕೆ.
ಅವರು ಅದು ಮದುವೆ ಟೈಮಲ್ಲಿ ಇರ್ಬೋದು, ಯಾವಾಗ ಅಂತ ಗೊತ್ತಿಲ್ಲ. ಮುಂಚಿಂದನೂ ಅವರಿಬ್ಬರಿಗೆ ಕಾಂಟ್ಯಾಕ್ಟ್ ಇತ್ತಲ್ಲ, ಸೊ ಆ ಟೈಮಲ್ಲಿ ಯಾವಾಗಲೂ ಒಂದು ಅವರಿಬ್ಬರು ಇರೋದು ಒಟ್ಟಿಗಿರೋ ಫೋಟೋ.
ಓಕೆ, ಇದು
ಇದು ನನ್ನ ಮಗ, ಅವನು ಹುಟ್ಟಿದಾಗ ಅವರೇ ಹೆಸರಿಟ್ಟಿದ್ರು.
ಹ್ಞೂ ಹ್ಞೂ
ಹಾಂ, ಪುಸ್ತಕಗಳು ನೋಡಿ.
ಪುಸ್ತಕ ದೇವಂಗಿ ಮಾನಪ್ಪ.
ಇದು
ದೊಡ್ಡ ಫೈಲ್ ಇಟ್ಕೊಂಡಿದ್ದಾರೆ, ಏನಂತ ನೋಡಬೇಕು.
<laughs> ಇದು ನಮ್ಮ ತಂದೆ ಮತ್ತು ಕುವೆಂಪು ಅವ್ರದ್ದು
ಓಕೆ, ಹಾಂ, best friend, Best cousins.
best friend. ಇದು ಅವ್ರ ಮದುವೆ ಪತ್ರಿಕೆ
ಓ, ನಿಮ್ಮ ತಂದೆದು ಮತ್ತು ಕುವೆಂಪು ಅವ್ರದ್ದು ಒಟ್ಟಿಗೆನೆ ಮದುವೆ ಆಗಿತ್ತಲ್ಲ.
ಕುವೆಂಪುದು.
ಶುಕ್ರವಾರ. ಚೀಸೋ ಹೇಮಾವತಿ ಕೆ ವಿ ಪುಟ್ಟಪ್ಪ, ಚೀರಾ ಮಾನಪ್ಪ, ಚೀಸೋ ಲಕ್ಷ್ಮೀದೇವಿ.
ಇದು ನನಗೆ ಬರೆದಿರೋ ಕಾಗದ 86ರಲ್ಲಿ ನನ್ನ ಮಗ ಹುಟ್ಟಿದಾಗ ಅವ್ರು ಬರೆದಿರೋದು. ನಾವು ಆ ಟೈಮಲ್ಲಿ ಏನು ಮಾಡಿದ್ದು ಅಂದರೆ, ಕುವೆಂಪುದು ತುಂಬ ಬುಕ್ಗಳಿರೋದು. ಅವ್ರು ನನಗೆ ಮನು ನೀ ತೊಗೊಂಡೋಗ್ಬಿಡು ದೇವಂಗಿಗೆ ಅಂತೇಳಿ ನನಗೆಲ್ಲ ಬುಕ್ಸ್ ಕೊಟ್ಟರು. ನಾವಿಲ್ಲಿ ಹೇಮಾವತಿ ಕುವೆಂಪು ಪುಸ್ತಕ ಭಂಡಾರ ಅಂತ ಲೈಬ್ರರಿ ಮಾಡಿದ್ವು. ಕುವೆಂಪು ಅವ್ರಿಗೆ ಭಾಳ ಜನ ಆಥರ್ಸ್ ಎಲ್ಲ ಕೊಡೋರಲ್ಲ, ಸಿಕ್ಕಾಪಟ್ಟೆ ಬುಕ್ ಆಗ್ಬಿಡ್ತು ಅವರಿಗೆ, ಹಾಗಾಗಿ ಕೊಟ್ಟಿದ್ದರು. ನಾವಿಲ್ಲಿ ಹೇಮಾವತಿ ಕುವೆಂಪು ಪುಸ್ತಕ ಭಂಡಾರ ಅಂತ ಲೈಬ್ರರಿ ಮಾಡಿದ್ದೀವಿ. ಅದಕ್ಕೆ ಅದನ್ನು ಬರೆದಿದ್ದಾರೆ, ಹೇಮಾವತಿ ಕುವೆಂಪು ಭಂಡಾರಕ್ಕೆ ಪುಸ್ತಕ ಚೆನ್ನಾಗಿ ಜೋಡಿಸಿದೀಯಾ ಅಂತ ಬರೆದಿದ್ಯಾ ಪುಸ್ತಕ. ಇದಕ್ಕಾಗಲೇ ಬೀರುಗಳನ್ನೆಲ್ಲ, ರತ್ನಾಕರ ಅಂದರೆ ನಮ್ಮ ಚಿಕ್ಕಪ್ಪ ಅವರೆಲ್ಲ ಬೀರುಗಳನ್ನೆಲ್ಲ ಕೊಟ್ಟರು, ಕಬೋರ್ಡೆಲ್ಲ ಕೊಟ್ಟು ಅದರಲ್ಲೆಲ್ಲ ಜೋಡಿಸಿಟ್ಟಿದ್ದು. ಹಾಗೆ ನನ್ನ ಮಗನಿಗೂ ಹೆಸರಿಡೋದಕ್ಕೆ ಅವರು ಸಜೆಸ್ಟ್ ಮಾಡಿ ಕಾಗದ ಬರೆದ್ರು ಅದನ್ನ.
ನಿನ್ನ ಅಮ್ಮಗೂ ಮತ್ತು ನಿನ್ನ ಸಹೋದರಿಗೂ ನನ್ನ ಆಶೀರ್ವಾದದ ಪೂರ್ವದ ಶುಭಾಶಯಗಳು ತಿಳಿಸು. ನಿನ್ನ ಗಂಡು ಮಗುವಿಗೆ ಹೆಸರನ್ನು ಸೂಚಿಸಲು ಬರೆದಿದ್ದೀಯಾ?
ಹಾಂ, ಅಷ್ಟೇ.
ಮಾಕಾರದಿಂದ ಪ್ರಾರಂಭವಾಗಬೇಕೆಂದು ಬರೆದಿರುವುದರಿಂದ ನನ್ನ ಕೆಲಸ ಸ್ವಲ್ಪ ಕಷ್ಟಕರವಾಗಿದೆ.
ಹಾಂ,
ಆದರೂ ಕೆಲವು ಹೆಸರುಗಳನ್ನು ಸೂಚಿಸಿ ಬರೆಯುತ್ತೇನೆ. ಅದರಲ್ಲಿ ಯಾವುದು ನಿಮಗೂ ಅಮ್ಮನಿಗೂ ಒಪ್ಪಿಗೆಯಾಗುವುದೋ ಅದನ್ನು ಆರಿಸಿ.
ಪರವಾಗಿಲ್ಲ. ಅದು
ಮಯೂಕ, ತಾರಣಿ ಮತ್ತು ಚಿದಾನಂದ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸಿದ್ದಾರೆ. ನಿಮ್ಮ ಕುವೆಂಪು.
ಅವರು ಏಜ್ ಆದಮೇಲೆ ಬರೀತಿರ್ಲಿಲ್ಲ. ಅವರಿಗೊಬ್ಬರು
ಟೈಪಿಸ್ಟ್.
ದಾಸೇಗೌಡರು ಅಂತ ಅವರನ್ನು ಗೌರ್ಮೆಂಟಿಂದ ಕೊಟ್ಟಿದ್ದರು. ಅವರು ಏನೇ ಹೇಳಿದ್ರು ಬರೆಯೋರು. ಅವರು ಅವ್ರ ಪರವ ಕುವೆಂಪು ಎಲ್ಲ ಅವ್ರ ಹತ್ರನೇ ಎಲ್ಲ ಎಲ್ಲ ಹೇಳಿ ಬರೆಸ್ತಾಯಿದ್ರು. ಟೈಪಿಂಗು ಇವನ್ನೆಲ್ಲ ಮಾಡೋರು ಅವರು ಬರೆದು ಕಳಿಸಿರೋದು.
ನಿಮ್ಮಿಂದ ಶುರು ಆಗ್ಬೇಕಂತ ಮಾನಪ್ಪ, ಮನುದೇವ್, ಮಯೂಕ, ಈಗ ಅವನ ಮಗನ ಹೆಸರು ಮಿಲಾನ್.
ಹೌದು, ಇದಿಟ್ಟಿದ್ದು.
ಓ ಓಕೆ, ಎಮ್ಮಿಂದಲೇ ಪ್ರಾರಂಭ ಆಗ್ಬೇಕಂತ ಹೇಳಿ ನಾಲ್ಕು ಹೆಸರುಗಳಲ್ಲಿ ನೀವು ಮಯೂಖ ಅನ್ನೋದೇ ಚೂಸ್
ಎಮ್ಮಿಂದ.
ಮಾಡಿದ್ದು.
ಮಾಡಿದ್ರಿ.
ಹೌದು.
ಓ, ನಿಮ್ಮ ಮಗನಿಗೆ ಹೆಸರಿಟ್ಟಿದ್ದು ಹಿಂದಿನ ಕತೆ ಇದು. ಕುವೆಂಪು ಅವ್ರನ್ನೇ ನೀವು ಕೇಳಿದ್ರಿ.
ನೋಡಿ, ಇದು ಅಷ್ಟೇ ಫ್ಯಾಮ್ಲಿ ಅಲ್ಲಿ ಮನೆಗೆ ಹೋದಾಗ ಅವನು ತೋರಿಸಿದಾಗ ಇದು ಮಾಡಿರೋದು. ಇದು ಕುವೆಂಪು ನಮಗೆ ಇಲ್ಲೇನಾಯಿತು, ಕುವೆಂಪು ಪ್ರತಿಷ್ಠಾನ ಆಗೋಕ್ಕಿಂತ ಮುಂಚೆ ಇಲ್ಲಿ ನಾವು ಇಲ್ಲಿ ಆವಾಗಲೇ ಕುವೆಂಪು ಬರ್ಡೇನ ನಾವಿಲ್ಲೇ ಸೆಲೆಬ್ರೇಟ್ ದೇವಂಗಿನಲ್ಲೇ ಮಾಡ್ತಾಯಿದ್ದು. ಆವಾಗ ಕುಪ್ಪಳಿನಲ್ಲಿ ಏನೂ ಇರಲಿಲ್ಲ. ಆವಾಗ Kavishaila ಇನ್ನೂ ಅವಾಗೇನೂ ಆಗಿರಲಿಲ್ಲ. ಮನೆ ಹತ್ರ ಸುಮ್ಮನೆ ಹಿಂದ್ಗಡೆ ಒಂದು ಬಂಡೆ ಇತ್ತು ಅಷ್ಟೇ, ಬಿಟ್ಟರೆ ಬೇರೆ ಅಲ್ಲೇನೂ ಡೆವಲಪ್ ಆಗಿರಲಿಲ್ಲ. ಮನೆಯಲ್ಲಿ ಅವ್ರು ವಾಸ ಇದ್ದರು, ಅವ್ರ ಕಸಿನ್ಸ್ ವಾಸ ಇದ್ದರು. ಅಲ್ಲೂ 2-3 ಪೋರ್ಷನ್ ಇತ್ತು, ಎಲ್ಲ ಡಿವೈಡ್ ಮಾಡ್ಕೊಂಡು ಬೇರೆ ಬೇರೆ ಮನೆಗಳಿತ್ತು. ಅಲ್ಲಿ 2-3 ಮನೆಗಳಿತ್ತು. ಕುವೆಂಪು ಹೇಗೋ ಮೈಸೂರಲ್ಲೇ ಇದ್ದರು. ಸೊ ಹಾಗಾಗಿ ಒಂದ್ಸರಿ ಏನಾಗ್ಬಿಡ್ತು, ಇಲ್ಲಿ ಒಬ್ಬರು VL Shankar ಅಂತ ತಹಸೀಲ್ದಾರ್ ಇದ್ದರು. ಅವರು ಅಲ್ಲಿ ಇಲ್ಲೆಲ್ಲ ಓಡಾಡ್ಕೊಂಡ್ಬಂದು ಅಲ್ಲಿ ಕವಿಶೈಲಿ ಆ ಕಡೆ ಕುಪ್ಪಳಿ ಕಡೆ ಹೋದರೆ ಅಲ್ಲಿ ಗಾಡಿನಲ್ಲಿ ಎತ್ತಿನ ಗಾಡಿನಲ್ಲಿ ಕಟ್ಟಿಗೆ ತರಕ್ಕೆ ಹೋಗೋರು, ಕಲ್ಲು ಬಂಡೆ ಹೊಡೆಯೋರು. ಅವನ್ನೆಲ್ಲ ನೋಡಿ ಅವ್ರ ಪಾಪ ಹೇಳೋರು, ಮನೋದೇವ್ ನೀವೆಲ್ಲ ಹತ್ರದವ್ರು ಇದ್ದೀರಿ ಕಣ್ರಿ, ನೀವೇನಾರು ಮಾಡಿ ಅದನ್ನು ಏನಾರು ಒಂದು ಮಾಡಿ, ನಾವೇನು ಮಾಡೋದು ಮಾರಾಯ, ಕುಪ್ಪಳಿನಲ್ಲೇ ಅವ್ರ ಮನೆಯವ್ರು ಇದ್ದಾರೆ, ನಾವು ಹೇಗೆ ಅಲ್ಲಿ ನಾವೇನು ಯಜಮಾನಿಕೆ ನಮ್ಮದಲ್ಲಿ ಅಂತ ಎಲ್ಲ ತಮಾಷೆ ಮಾಡ್ತಾಯಿದ್ದೆ ಅವರಿಗೆ. ಸೊ ಅವ್ರೇನು ಮಾಡಿದ್ರು ಅಂದರೆ, ನೀವೇನಾರು ಮಾಡಲೇಬೇಕು, ಹೋಗಿ ಕುವೆಂಪು ಅವ್ರನ್ನ ಕೇಳಿ ನೀವು. ಕವಿಶೈಲದಲ್ಲಿ ನಮ್ಮ ತೀರ್ಥಹಳ್ಳಿಲಿ ಆನಂದಗಿರಿ ಅಂತಿದೆ, ಅಲ್ಲಿ ಮೇಲ್ಗಡೆ ಒಂದು ಮಂಟಪ ಇದೆ, ಆ ಟೈಪಲ್ಲಾದರೂ ಒಂದು ಮಂಟಪದ ಥರ ಮಾಡೋಣ, ಅಲ್ಲಿ ಮಳೆಗಾಲದಲ್ಲಿ ಬಿಸಿಲುಗಾಲದಲ್ಲಿ ಯಾರು ಹೋದರೆ ಅಲ್ಲಿ ನೆರಳಿಗಾಗುತ್ತೆ, ಒಂದು ಮಾಡಬೇಕಲ್ಲ ಅಂತ ಅವರು ಭಾಳ ಇನ್ಸಿಸ್ಟ್ ಮಾಡಿದ್ರು. ಆಮೇಲೆ ನಾನು ನೋಡಿ ಈ ಫೋಟೋ ಅವ್ರ ಹತ್ರ ಡಿಸ್ಕಸ್ ಮಾಡ್ತಿರೋದು ಕುವೆಂಪು ಹತ್ರ ಹೋಗಿ ಕೇಳಿದೆ, ಮಾವ ಏನು ಮಾಡೋದು ಈ ಥರ ಕೇಳ್ತಾ ಇದ್ದಾರೆ, ಏನು ಮಾಡೋದು? ಅದಕ್ಕೆ ಮನು, ಅದು ಸೂರ್ಯಾಸ್ತಮ ಭಾಳ ಚೆನ್ನಾಗಿದೆ, ನನ್ನ ಧ್ಯಾನಪೀಠ ಇದೆ ನೋಡು, ಅದ್ರ ಎದುರುಗಡೆ ಅಡ್ಡ ಕಟ್ಟದೇ ಇದ್ದಂಗೆ ನೀವೆಲ್ಲಾದರೂ ಒಂದು ಸೈಡಿಗೆ ಕಟ್ಟಿ, ಆ ಧ್ಯಾನಪೀಠದ ಹತ್ರ ಅದಕ್ಕೆ ನಮ್ಮ ವ್ಯೂಗೆ ಏನೂ ತೊಂದರೆ ಆಗದಿದ್ದಾಗೆ ನೀನು ಎಲ್ಲಾರು ಸೈಡಿಗೆ ಮಾಡ್ಬೋದು, ಆ ಥರದಲ್ಲೇ ಮಾಡಿ. ಹೌದು, ಬಿಸಿಲು ಮಳೆಗೆ ಒಳ್ಳೆಯದೇ, ಆದರೆ ಈ ಧ್ಯಾನಪೀಠದ ಮೇಲ್ಗಡೆ ಆ ಮುಂದ್ಗಡೆ ನೀವೇನೋ ಕವಿಶೈಲದಲ್ಲಿ ನೋಡ್ಬೋದು, ಕೊನೆಗೆ ಆ ಮೇಲ್ಗಡೆ ಅವ್ರ ಹೆಸರೆಲ್ಲ ಬರ್ದಲ್ಲ, ಆದ್ದರಿಂದ ವ್ಯೂ ಚೆನ್ನಾಗಿ ಕಾಣ್ತಾ ಇತ್ತು ಅವಾಗ. ಅಲ್ಲಿಗೆ ತೊಂದರೆ ಆಗದಿದ್ದಂಗೆ ಸೈಡಲ್ಲಿ ಎಲ್ಲರೂ ಮಾಡಿ ಅಂದರು. ಸರಿ ಆಗಲಿ ಅಂತೇಳಿ ಬಂದು ನಾವಿಲ್ಲೆಲ್ಲ ದುಡ್ಡು ಕಲೆಕ್ಟ್ ಮಾಡಿಕೊಂಡು ಕಂಬಗಳೆಲ್ಲ ರೆಡಿ ಮಾಡಿಸ್ದು. ಆಮೇಲೆ DB ಚಂದ್ರೇಗೌಡರು ಅವಾಗ MLA, DB ಚಂದ್ರೇಗೌಡರಿಗೆ ಹೇಳ್ದು, ಈ ಥರ ಮಾಡಿದ್ದೀವಿ, ಕುವೆಂಪು ಅವರೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ, ಅಲ್ಲಿಗೊಂದು ನೀವು ಬರಬೇಕಲ್ಲ, ಅದನ್ನು ಇನಾಗ್ರೇಷನ್ಗೆ ಮಾಡೋಣ, ಯಾವ ಥರ ಡೇಟ್ ಕೊಡಿ ಅಂತೆಲ್ಲ ಕೇಳ್ದು.
ಅಂದ್ರೆ ಕುವೆಂಪು ಅವ್ರು ಇದ್ದಾಗ್ಲೇ ನೀವು ಪ್ರತಿಷ್ಠಾನ ಮಾಡಿದ್ದ?
ಕುವೆಂಪು ಅವರು ಇದ್ದಾಗಲೇ, ಕುವೆಂಪು ಇಲ್ಲ, ಕುವೆಂಪು ಅವಾಗ ಪ್ರತಿಷ್ಠಾನ ಅಲ್ಲ, ಅದು ಸುಮ್ಮನೆ ನಾವು ಮಂಟಪ ಮಾಡೋಕ್ಕೆ, ಅದು ಕುವೆಂಪು ಪ್ರತಿಷ್ಠಾನ ಆಗಿರಲಿಲ್ಲ.
ಅದು ಕುವೆಂಪು ಅವ್ರು ಒಪ್ಪಿದ್ರಾ? ಮಂಟಪ ಅಷ್ಟೆ, ಬರೀ ಮಂಟಪ.
ಹಾಂ, ಮಂಟಪ ಮಾಡೋದಕ್ಕೋಸ್ಕರ DB Chandre, ಅದು ಸುಮಾರು 80ಸಲ್ಲಿ 80ನೇ ಇಸ್ವಿಲೇ ಅದನ್ನು ನಾವು ಬಹುಶಃ 84, 85 ಇರ್ಬೋದೇನೋ ಅವಾಗ. ಆವಾಗ ಕೇಳಿದಾಗ ಕುವೆಂಪು ಅವರು ಒಪ್ಪಿದ್ರು. ಕೊನೆಗೆ ನಾವು ಇಲ್ಲಿ DB ಚಂದ್ರೇಗೌಡರಿಗೆ ಹೇಳ್ದು, ಈ ಥರ ಇವ್ರು ಮಾಡಿ ಕೇಳಿದ್ದೀವಿ ಬನ್ನಿ ಅಂತ. ಅವ್ರು ಅದು ಕೇಳ್ಕೊ, ಆಗ್ಲಪ್ಪ ಇವನ್ ಗರ್ಭಣ ನಮ್ಮ ನಜೀರ್ ಸಾಬ್ ಇದ್ದಾನೆ, ಗ್ರಾಮೀಣ ಮಂತ್ರಿ ಅವಾಗ, ನಜೀರ್ ಅವಾಗ ಜನತಾ ಗೌರ್ಮೆಂಟು, ನಜೀರ್ ಸಾಬ್ರನ್ನ ಕರೆಯೋಣ, ಅವ್ನು ಭಾಳ ಕುವೆಂಪು ಬಗ್ಗೆ ಭಾಳ ಅಭಿಮಾನ, ನಜೀರ್ ಸಾಬ್ರನ್ನ ಕರೆಯೋಣ. ರಘುಪತಿ ಅಂತ ಯೂತ್ ಮಿನಿಸ್ಟ್ರ್ ಇದ್ದರು, ರಘುಪತಿನ ಇವ್ರನ್ನ ಕರಿತೀನಿ ಬರೋಣ ಅಂತ ಡೇಟ್ ಕೊಟ್ಟರು. ಸೊ ನಾವೇ ಏನು ಮಾಡಿದ್ದು, ರಘುಪತಿ ಇವರು ಎಲ್ಲ ಬಂದರು. ಕವಿಶೈಲಕ್ಕೂ ಹೋದು. ಕವಿಶೈಲದಲ್ಲಿ ಫೌಂಡೇಶನ್ ಹಾಕೋದು, ನಮ್ಮ ಕಂಬ ಎಲ್ಲ ತೊಗೊಂಡೋಗಲ್ಲಿ ಇಟ್ಟಿದ್ದು, ಫೌಂಡೇಶನ್ ಒಂದು ಸೈಡಿಗೆ ಎಲ್ಲ ಮಾಡಿ ರೆಡಿ ಮಾಡಿದ್ದು. ಆಗ ನಜೀರ್ ಸಾಬ್ರು ಭಾಷಣ ಮಾಡ್ತಾ ಹೇಳಿದ್ರು, ಇದು ಯುವಕ ಸಂಘ ಮತ್ತು ಗ್ರಾಮ ಪಂಚಾಯತಿಯಿಂದ ಮಾಡೋಂಥದ್ದಲ್ಲ ಇದು, ಇದು ನಾವು ಸರ್ಕಾರದ ವತಿಯಿಂದ ದೊಡ್ಡಕ್ಕೆ ಮಾಡೋಣ. ಈ Kavishaila ಕುವೆಂಪು ಅಂಥ ದೊಡ್ಡ ಕವಿಗೆ ಈ ಸಣ್ಣ ಮಟ್ಟದ ಬೇಡ, ಈ ನೀವು ಫೌಂಡೇಶನ್ ಹಾಕಿದ್ದು ಒಳ್ಳೇದಾಯಿತು, ಈ ಫೌಂಡೇಶನ್ನು ಇದು ಒಂದು ಸ್ಟಾರ್ಟಿಂಗ್ ಅಂತ ಇಟ್ಕೊಳ್ಳೋಣ, ನೀವು ಮಂಟಪ ಗಿಂಟಪ ಕಟ್ಟಬೇಡಿ, ಈಗ ಮುಂದೆ ನೋಡೋಣ ಏನಾದರೂ ಯಾವ ಥರ ಮಾಡೋದು ಏನು ಅಂತ ನಾವೆಲ್ಲ ಡಿಸ್ಕಸ್ ಮಾಡಿ ಮುಂದೆ ಮಾಡೋಣ ಅಂಥೇಳಿ ಅಲ್ಲಿಗೆ ನಾವೇನು ಮಾಡಲಿಲ್ಲ. ಫೌಂಡೇಶನ್ ಹಾಕಿದು ಕಂಬಗಳೆಲ್ಲ ಹಾಗೆ ಉಳಿತು. ನಜೀರ್ ಸಾಬ್ರ ಆಶ್ವಾಸನೆ ಮೇಲೆ, ಚಂದ್ರೇಗೌಡರ ಇದ್ರ ಮೇಲೆ ನಾವೆಲ್ಲ ಹಾಗೆ ಬಿಟ್ಟು ಆಮೇಲೆ ಅದು ಹಾಗೆ ಇತ್ತು. ಆ ಮುಂದೆ ಚಂದ್ರೇಗೌಡರು ಸ್ವಲ್ಪ ಇಂಟ್ರೆಸ್ಟ್ ಇಟ್ಟು ಅಲ್ಲಿ ಏನಾರು ಮಾಡಬೇಕು ಅಂತ ಅವರಿಗೂ ನಾವು ಯಾವಾಗಲೂ ಕೇಳ್ತಾಯಿದ್ದು. ಹಾಗಾಗಿ ಅವರು ಭಾಳ ಇಂಟ್ರೆಸ್ಟ್ ಇಟ್ಟು, ಬಂಗಾರಪ್ಪನವರು ಚೀಫ್ ಮಿನಿಸ್ಟರ್ ಇದ್ದಾಗ ಚಂದ್ರೇಗೌಡರು ಎಲ್ಲ ಭಾಳ ಪ್ರೆಷರ್ ತಂದಿದ್ದರಿಂದ ಬಂಗಾರಪ್ಪನವರು ಕುವೆಂಪು ಪ್ರತಿಷ್ಠಾನ ಮಾಡೋಕ್ಕೆ ಮುಂದೆ ಆದರು. ಆಮೇಲೆ ಒಂದು ಕಮಿಟಿನೂ ಮಾಡಿದ್ರು. ಆವಾಗ ಜವರೇಗೌಡರು ದೇಜಗೌ ಅವರು ಕುವೆಂಪುಗೆ ಭಾಳ ನೇರ ಶಿಷ್ಯ ಅಂಥೇಳಿ ಇವ್ರನ್ನ ದೇಜಗೌರನ್ನ ಅಧ್ಯಕ್ಷತೆ ಮಾಡಿ ಒಂದು ಕುವೆಂಪು ಪ್ರತಿಷ್ಠಾನ ಅಂತ ಒಂದು ಟ್ರಸ್ಟ್ ಮಾಡಿದ್ರು. ಕಾಗೋಡು ತಿಮ್ಮಪ್ಪನವರು, DB ಚಂದ್ರೇಗೌಡರು, ಬಂಗಾರಪ್ಪನವರು, ಮತ್ತು ಹಂಪ ನಾಗರಾಜಯ್ಯನವರು, ಕಮಲಾ ಹಂಪನವರು, ಆ ಥರ ಒಂದು ಸೆಲೆಕ್ಟೆಡ್ ಒಂದು 5-6 ಜನದ್ದು ಒಂದು ಟೀಮ್ ಮಾಡಿ ಅದನ್ನು ಕುವೆಂಪು ಪ್ರತಿಷ್ಠಾನ ಅಂತ ಹೆಚ್ಚು ಕಮ್ಮಿ 2000ದಲ್ಲೇ ಮಾಡಿದ್ರು. 2000 90 ಅದು ಕುವೆಂಪು ಅವ್ರು ಇದ್ದಾಗಲೇ ಅನಿಸುತ್ತೆ, 94ರಲ್ಲಿ ಅವ್ರು ತೀರೋಗಿದ್ದು. ಎಕ್ಸಾಕ್ಟಾಗಿ ನಾನು ಹೇಳ್ತೀನಿ ಆಮೇಲೆ. ಪ್ರತಿಷ್ಠಾನ ಬಂಗಾರಪ್ಪನವ್ರ ಕಾಲದಲ್ಲಿ ಆಯಿತು. ಆಮೇಲೆ ಪ್ರತಿಷ್ಠಾನ ಆಯಿತು, ಕೊನೆಗೆ ಅವ್ರು ಕುವೆಂಪು ಅವ್ರು ತೀರೋಗ್ಬಿಟ್ರು 94ರಲ್ಲಿ. ಆಮೇಲೆ ತೇಜಸ್ವಿ ಅವ್ರು ಇದ್ಕೊಂಡು ಅದಕ್ಕೊಂದು ಮೆಮೋರಿಯಲ್, ಕುವೆಂಪು ಅವ್ರು ತೀರೋಗಿದ್ದಕ್ಕೆ ಮೆಮೋರಿಯಲ್ ಆಗಿ ಏನು ಮಾಡೋದು ಅಂತ ಡಿಸ್ಕಸ್ ಮಾಡಿ ಆಮೇಲೆ ದೊಡ್ಡಕ್ಕೆ ಈಗ ಮಾಡಿದಾರಲ್ಲ, ಅದು ಇಂಗ್ಲೆಂಡಲ್ಲಿ ಸ್ಟೋನ್ ಹೆಂಜ್ ಅಂತ ಒಂದು ಗುಡ್ಡದ ಮೇಲೆ ಈ ಥರ ಈ ಕವಿಶೈಲದಲ್ಲಿ ಮಾಡಿದ್ವಿ, ಆ ಥರದ್ದು ಭಾಳ ಅನಾದಿ ಕಾಲದ್ದು ಒಂದಿದೆ. ಆ ಮೇಲ್ಗಡೆ ಕಲ್ಲೆಲ್ಲ ಇಟ್ಟಿದ್ದು ಇವತ್ತಿಗೂ ಅದು ಹೇಗಿಟ್ಟರು ಅನ್ನೋದು ಒಂದು ಮಿಸ್ಟ್ರಿ ಈ ಇಂಗ್ಲೆಂಡಲ್ಲಿದೆ ಅದು. ಆ ಟೈಪು ಇವರು ಹಾಸನದ ಶಿವಪ್ರಸಾದ್ ಅಂತ ಆರ್ಕಿಟೆಕ್ಟ್ ಇದ್ದಾರೆ. ಅವರು ಈ ನೇಚರ್ಗೆ ಇದು ಕೇಮಫ್ಲಾಜ್ ಆಗಿ ಒಂದೇ ಥರ ಚೆನ್ನಾಗಿ ಕಾಣುತ್ತೆ, it will merge with the nature ಅಂತ ಈ ಥರ ಕಲ್ಲಲ್ಲೇ ಮಾಡೋದಕ್ಕೆ ಮಾಡಿ ಕುವೆಂಪುದೊಂದು ಮೆಮೋರಿಯಲ್ಲು. ಆವಾಗ ಕುವೆಂಪು ಪ್ರತಿಷ್ಠಾನನೂ ಆಯಿತು, ಆ ಥರ ಒಂದೊಳ್ಳೆ ಮೆಮೋರಿಯಲ್ ಆಯಿತು. ಈಗ ಭಾಳ ಜನ ಬರ್ತಾರೆ, ನೋಡ್ತಾರೆ, ಕುವೆಂಪುರ ಸಾಹಿತ್ಯನ ಓದ್ತಾರೆ.
ಆ ಕೈ ಕೊಟ್ಟಿದ್ದು.
ಈಗ ಮುಂಚೆ ಅವರು ಇದ್ದಾಗಿಂತ ಈಗ ಜಾಸ್ತಿ ಜನ ಕುವೆಂಪು ತೇಜಸ್ವಿ ಇದು ಭಾಳ ಜನ ಓದ್ತಾರೆ. ಆಮೇಲೆ ತುಂಬ ಜನ ಮಂತ್ರಮಾಂಗಲ್ಯ ಆಗ್ತಾರೆ, ಮಂತ್ರಮಾಂಗಲ್ಯ ಮದುವೆ ಆಗ್ತಾರೆ.
ಹೌದು.
ಅವರು ಕುವೆಂಪು ಅವರದ್ದು ಒಂದು ಆಶೆ ಇದ್ದಂತೆ ಈ ಥರ ಇವತ್ತಿನ ದಿನ ವಿದ್ಯಾವಂತರು ತುಂಬ ಜನ ಇದಕ್ಕೆ ಅವರ ನಾವೆಲ್ಸ್ ಆಗಲಿ ಇದಾಗಲಿ ಅದರಿಂದ ಪ್ರಭಾವಿತರಾಗಿದ್ದಾರೆ. ಟ್ರಸ್ಟ್ ಆಗೋಕ್ಕಿಂತ ಮುಂಚೆ ಕುವೆಂಪು ಬಗ್ಗೆ ಭಾಷಣ ಮಾಡ್ತಿರೋದು.
Okay.
Vittal Murthy Kannada and culture direct ಆಗಿದ್ದರು, ಇವರು AC ಆಗಿದ್ದರು ಮನ್ನಪ್ಪ ಅಂತ. ಆ ಕಾಲದಲ್ಲೇ ನಾವು ಕುವೆಂಪು ಬಗ್ಗೆ ಟ್ರಸ್ಟ್ ಹಾಕಿಂತ ಮುಂಚೆನೇ ಮಾಡ್ತಾಯಿದ್ದು.
Kavishaila ಗೆ ಹೋಗ್ತೀವಲ್ಲ, ಅಲ್ಲೇ ಆ ವಿಷಯಗಳನ್ನ ಮಾತಾಡೋಣ.
ಹಾಂ, ಮಾತಾಡೋಣ.
ಇವಾಗ ನಿಮ್ಮ ಇಂಗ್ಲಾದಿಗೆ ಹೋಗೋಣ.
ಇಂಗ್ಲಾದಿಗೆ ಹೋಗೋದಾ? ದೇವಂಗಿ ಮನೆಯೇ, ದೇವಂಗಿಯವ್ರದ್ದೇ.
ಆಯ್ತಾನ? ಇಂಗ್ಲಾದಿ ಊರು.
ದೇವಂಗಿ ಮನೆಯಿಂದ ಡಿವೈಡ್ ಆದಮೇಲೆ ಒಂದು ಇಂಗ್ಲಾದಿ ಉಂಟೂರು ಅಂತ ಎರಡು ಮನೆ ಕಟ್ತಾರೆ ನಮ್ಮ ಬ್ರದರ್ಸು.
ಓಕೆ, ಇಂಗ್ಲಾದಿಗೆ ಹೋಗೋಣ ಬನ್ನಿ.
ಹಾಂ, ಅದು ದೇವಂಗಿ ಮನೆಯೇ.
ಹ್ಞೂ.